ಬನ್ನಿ ಮೋಹನ್, ಕುಳಿತುಕೊಳ್ಳಿ.
ಅರೆ ರಾಣಿ, ಕುಳಿತುಕೊಳ್ಳುವ ಸಮಯವಲ್ಲದು, ನನ್ನ ಕೆಲಸ ಸಾಕಷ್ಟಿದೆ.
ಹೌದಾ? ಅಷ್ಟೊಂದು ಕೆಲಸವಿದ್ಯಾ? ಅಬ್ಬಾ, ಅದೇನಪ್ಪ ಅಂಥ ಕೆಲಸ ನಿಮ್ಮದು?
ನನ್ನ ಮನ ಗೆದ್ದ ಮಂಗಳೆಯನ್ನು ಮಡದಿಯನ್ನಾಗಿ ಮಾಡಿಕೊಳ್ಳಲು ಮಾಂಗಲ್ಯ ತರಬೇಕು, ತಿಳಿದ ಮಹಾರಾಣಿ?
ತಿಳಿಯಿತು ನನ್ನ ಮಹಾರಾಜ. ಆದ್ರೆ ಇದೇ ಮದುವೆಯ ಮತ್ತಿನಲ್ಲಿ ಊಟ ಮಾಡೋದನ್ನೇ ಮರ್ತು ಬಿಡಬೇಡಿ.
ಆ ರೂಪ, ನಿನಗೆ ಒಂದು ವಿಷಯ ಹೇಳುವುದನ್ನು ತಿಳಿಸಲು ಮರ್ತಿದ್ದೆ. ನಾನು PSI ನೌಕರಿಗೆ ಅಪ್ಲಿಕೇಶನ್ ಹಾಕಿರುವೆ. ಅದು ಏನಾದರೂ ದೇವರ ದಯದಿಂದ ನಾನು PSI ಆಗಿಬಿಟ್ಟರೆ?
ನೋಡಿದ್ರಾ? ನಿಮ್ಮ ಮಾತನ್ನ ಕೇಳಿ ನನ್ನ ಮನಸ್ಸಿಗೆ ಅದೆಷ್ಟು ಸಂತೋಷವಾಯ್ತು ಗೊತ್ತಾ? ನೋಡಿ, ಆ ನನ್ನ ತಾಯಿ ದುರ್ಗಾದೇವಿ ದಯೆಯಿಂದ ನಿಮ್ಮ ಕೆಲಸ ಖಂಡಿತವಾಗಿಯೂ ಸರಿ ಹೋಗುತ್ತೆ. ಅಲ್ಲ ಮೋಹನ್, ನಾಳೆ ನೀವು PSI ಆಗ್ಬಿಟ್ರೆ ನೀವು ನನ್ನನ್ನ ಅರೆಸ್ಟ್ ಮಾಡ್ತೀರಾ?
ಹೇ ಕಳ್ಳಿ, ನನ್ನ ಮೊದಲನೇ ಅರೆಸ್ಟ್ ನೀನೇ.
ಅಬ್ಬಾ,
ಯಾಕೆ ಅಂದ್ರೆ ನೀನು ಮಹಾಕಳ್ಳಿ.
ಏನು, ನನ್ನನ್ನ ಅರೆಸ್ಟ್ ಮಾಡ್ತೀರಾ? ಅಂಥದ್ದೇನು ಕಳು ಮಾಡಿದ್ದೀನಿ ಅಂತ ನನ್ನನ್ನ ಅರೆಸ್ಟ್ ಮಾಡ್ತೀರಾ?
ನನ್ನ ಹೃದಯನ ಕದ್ದ ಕಳ್ಳಿ ಅಲ್ಲವೇ ನೀನು?
ನಾನೇನು ನಿಮ್ಮ ಹೃದಯವನ್ನ ಕದಿಯಲಿಲ್ಲ, ನೀವಾಗಿಯೇ ಅದನ್ನ ಕೊಟ್ಟು ಬಿಟ್ರಿ.
ಹೋಗಲಿ ಬಿಡು ರೂಪ, ಇಂದು ನಿನಗೆ ಮಾಂಗಲ್ಯ ತರಬೇಕು, ನಿನ್ನ ರೂಪ ತಕ್ಕ ಒಂದು ಸೀರೆ ತರಬೇಕು.
ನೋಡಿ, ನನಗೆ ಮಾಂಗಲ್ಯ ಒಂದೇ ಸಾಕು, ಅದನ್ನು ಬಿಟ್ರೆ ನನಗೆ ಬೇರೆ ಇನ್ನೇನು ಬೇಡ.
ಅದನ್ನೆಲ್ಲ ನೀನು ನನಗೆ ಹೇಳಬೇಕಾಗಿಲ್ಲ, ಅದು ನಿನ್ನ ಕೆಲಸ.
ಹಾಗೇ ಆಗಲಿ, ನಿಮ್ಮಿಷ್ಟ.
ಹಾಗಾದರೆ.
ಅಯ್ಯೋ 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 ಕಳ್ಳ, ಇದಕ್ಕೇನು ಕಮ್ಮಿ ಇಲ್ಲ ರಾಜ್ಕುಮಾರ.